ಮಂಗಳೂರಿಗೆ ಸಿಎಂ ಆಗಮಿಸಿದಂತಹ ವೇಳೆ ಬಿಜೆಪಿ ಕಾರ್ಯಕರ್ತರು ಸಿಎಂಗೆ ಕಪ್ಪು ಪಟ್ಟಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಸುಹಾಸ್ ಕೊಲೆಯಲ್ಲಿ PFI ಸಂಘಟನೆ ಕೈವಾಡ ಇದೆ ಅಂತ ಗಂಭೀರವಾದಂತಹ ಆರೋಪನ ಬಿಜೆಪಿ ಕಾರ್ಯಕರ್ತರು ಮಾಡಿದ್ದಾರೆ. NIA ಅಂದರೆ ರಾಷ್ಟ್ರೀಯ ತನಿಖಾ ದಳದ ಏನಿದೆ, ಆ ರಾಷ್ಟ್ರೀಯ ತನಿಖಾ ದಳದಿಂದ ತನಿಖೆ ಆಗಬೇಕು, ಕೊಲೆಯ ಒಂದು ತನಿಖೆ ಆಗಬೇಕು, ಈ ಪ್ರಕರಣದಲ್ಲಿ ತಕ್ಕ ಶಾಸ್ತಿ ಮಾಡಬೇಕು ಅನ್ನೋ ಒಂದು ಆ್ಯಂಗಲ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಸುಹಾಸ್ ಕುಟುಂಬಕ್ಕೆ ಪರಿಹಾರವನ್ನು ಕೂಡ ನೀಡುವಂತೆ ಒತ್ತಾಯವನ್ನು ಮಾಡಿದ್ದಾರೆ. ಇನ್ನು ಕಪ್ಪು ಪಟ್ಟಿ ಪ್ರದರ್ಶನ ಮಾಡೋದು ಮತ್ತು ಪ್ರತಿಭಟನೆ ಮಾಡಿದವರನ್ನ ಸ್ಥಳೀಯ ಪೊಲೀಸರು ಅಂದರೆ ಮಂಗಳೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿರುವಂಥದ್ದು. ಪ್ರತಿಭಟನೆಯನ್ನ ನಡೆಸಿ ತೀವ್ರ ಅಸಮಾಧಾನ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಇವತ್ತು ಸಿಎಂ ಮಂಗಳೂರಿಗೆ ಹೋಗಿರ್ತಾರೆ. ಮಂಗಳೂರಿಗೆ ಹೋದಂತಹ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಪ್ಪು ಪಟ್ಟಿಯನ್ನು ಪ್ರದರ್ಶಿಸಿ ತೀವ್ರ ಆಕ್ರೋಶ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸುಹಾಸ್ ಕೊಲೆ ಏನಿದೆ ಅದು ರಾಷ್ಟ್ರೀಯ ತನಿಖಾ ದಳದ ತೆಕ್ಕೆಗೆ ಹೋಗಬೇಕು, ಅವರು ತನಿಖೆ ನಡೆಸಬೇಕು, ನ್ಯಾಯ ಒದಗಿಸಬೇಕು ಮತ್ತು ಸುಹಾಸ್ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು ಸರ್ಕಾರದಿಂದ ಅಂತ ಆಗ್ರಹ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿಎಂಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿದ್ರಿಂದ ಮತ್ತು ಪ್ರತಿಭಟನೆ ನಡೆಸಿದ್ರಿಂದ ಈ ಕಾರ್ಯಕರ್ತರೇನಿದ್ದಾರೆ ಇವರನ್ನ ಸ್ಥಳೀಯ ಪೊಲೀಸರು ಈಗ ಬಂಧಿಸಿದ್ದಾರೆ.